Hi friends, welcome back to my channel. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನಿವತ್ತು ಎಲ್ಲಿಗೆ ಹೊರಟಿದ್ದೀನಿ ಅಂದರೆ ತುಮಕೂರು ಹತ್ರ ಸ್ವಲ್ಪ ಕೆಲಸ ಇದೆ. ಸೊ ಹಂಗಾಗಿ ನಾನು ಒಬ್ಬಳೇ ಹೊರಟಿದ್ದೀನಿ. ಅಲ್ಲಿ ನನ್ನ ತಮ್ಮ ಜಾಯಿನ್ ಆಗ್ತಾನೆ. ಇವಾಗ
ಫ್ರೆಂಡ್ಸ್, ಬಸ್ಸಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ನಾನು ಎಂಟು ಗಂಟೆಯಲ್ಲಿ ಬಸ್ ನಿಲ್ಸ್ ಬಸ್ ಹತ್ತಕ್ಕೆ ಅಂತ ನಿಂತಿದ್ದಕ್ಕೆ ಎಂಟು ಮುಕ್ಕಾಲಿಗೆ ಸಿಕ್ತು ನನಗೆ ಬಸ್ಸು. ಯಾವುದು ತುಮಕೂರಿಗೆ ಹೋಗೋ ಬಸ್ಸೇ ಸಿಗಲಿಲ್ಲ. ಆಮೇಲೆ ಸಿಕ್ತು, ಅದರಲ್ಲೂ ರಶ್ ಇತ್ತು. ಈ ಥರ ನಿಂತ್ಕೊಂಡು ಹೋಗೋದು ಅಂದರೆ ನಂಗೆ ಸಿಕ್ಕಾಪಟ್ಟೆ ನನಗೆ ಇರಿಟೇಷನ್ನು. ನನಗೆ ನನಗೆ ಸೀಟ್ ಸಿಗಬೇಕು. ಅದು ಸೀಟ್ ಸಿಕ್ತು ಯಾವಾಗ ಅಂದರೆ ತುಮಕೂರಿಗೆ ಹೋದ್ಮೇಲೆ ಅರ್ಧ ಮುಕ್ಕಾಲು ಜನ ಬಸ್ ಇಳ್ದೋದ್ಮೇಲೆ ಇಳ್ದೋದ್ಮೇಲೆ ನನಗೆ ಸೀಟ್ ಸಿಕ್ಕಿದಂಥದ್ದು. ಅಯ್ಯಪ್ಪ, ಅದಕ್ಕೆ ನಾನು ಬಸ್ಸಿನ ಸವಾಸನೆ ಬೇಡ ಅನ್ನೋದು. ಆದರೆ ಏನು ಮಾಡ್ತೀರಾ, ಒಂದೊಂದು ಸರಿ ಸಿಚುಯೇಷನ್ ಹಂಗಿರುತ್ತಲ್ವಾ, ಅದಕ್ಕೋಸ್ಕರ ಬಸ್ಸಲ್ಲಿ ಹೋಗುವಂಥ ಸಿಚುಯೇಷನ್ ಬಂದಾಗ ಹೋಗಲೇಬೇಕಾಗತ್ತೆ. ಹಂಗಾಗಿ ಹೋಗ್ಬೇಕಾದ್ರೆ ಬ ಹೋಗಿದ್ದಾಯಿತು, ಕೆಲಸ ಎಲ್ಲ ಮುಗೀತು. ನೆಕ್ಸ್ಟ್ ವಾಪಸ್ ಬರ್ಬೇಕಾದ್ರೆ ಇದು ವಿಡಿಯೋನ ನಾನು ಕಂಟಿನ್ಯೂ ಮಾಡಿದ್ದು. ಅಲ್ಲಿ ನಂಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇದು ಬೆಂಗಳೂರಿಗೆ ವಾಪಸ್ ಬರಬೇಕಾದ್ರೆ ಮಾಡಿರೋ ಅಂಥ ವಿಡಿಯೋ ಇದು. ನಮ್ಮ ಚೋಟಿಗೆ ಸ್ಕೂಲ್ ಡೇಗೆ ಟೈಮ್ ಆಗಿಬಿಡುತ್ತೆ ಅಂತ ನಾನು ಬೇಗ ಬೇಗ ಬರ್ತಾಯಿದ್ದೆ. ಅಂದರೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು, ನಾನು ಹೋಗಿದ್ದ ಕೆಲಸ ಎಲ್ಲ ಮುಗಿಸ್ಕೊಂಡು ಬರ್ತಾಯಿದ್ದೆ ನಾನು. ಆವಾಗ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ.
ಫ್ರೆಂಡ್ಸ್, ನಾನು ಊರಿಂದ ಬಂದಿದ್ದಾಯಿತು, ಗುಬ್ಬಿಯಿಂದ ಬಂದಿದ್ದಾಯಿತು. ಬಂದಾದಮೇಲೆ ನಮ್ಮ ಚೋಟನ ಹಂಗೆ ಕರ್ಕೊಂಡು ಬಂದೆ. ಅಮ್ಮನ ಮನೆಗೆ ಬಿಟ್ಟೋಗಿದ್ದೆ. ಅಲ್ಲ, ನಿನ್ನೆನೇ ಅಮ್ಮನ ಮನೆಗೆ ಹೋಗಿದ್ದ. ಬರ್ಬೇಕಾದ್ರೆ ನಾನೇ ಕರ್ಕೊಂಡು ಬಂದೆ. ಕರ್ಕೊಂಡ್ಬಂದು ಈಗ ಅವನಿಗೆ ಸ್ಕೂಲ್ ಡೇಗೆ ರೆಡಿ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀವಿ ಕರ್ಕೊಂಡು ಹೋಗ್ತಾ ಇದ್ದೀವಿ ಆಲ್ರೆಡಿ ಹೋದ ಅನಿಸುತ್ತೆ ಅವನು. ಹೋದ್ನ ರೀ? ಹೋದ್ನ ಚೋಟು?
ಕೆಳಗಡೆ ಅವನು ಇಲ್ಲ, ಅವನು ಮೆಟ್ಲ ಮೇಲೆ.
ಎರಡೇ ಅವನ ಮೆಟ್ಲ ಮೇಲೆ ಅವನ. ಬಾರ ಇಲ್ಲಿ ಚೋಟು. ಈಗ ಎಲ್ಲರೂ ಸ್ಕೂಲ್ ಡೇಗೆ ಹೋಗ್ತಾ ಇದ್ದೀವಿ ಈಗ. ಚೋಟು ಬಾರ ಇಲ್ಲಿ, ತೋರ್ಸೋಣ ನಿನ್ನ. ಬಾಯ್ಲಿ ಎಲ್ರಿ.
ನೀವು ಕೇಳ, ನೀವು ಅಪ್ಪ ಬಂದ್ರೆ ಕೇಳ್ಬೇಕಾಯ್ತಲ್ಲ. ಏ ತಾತ, ತಾತ.
ಹೆಂಗಿದೆ ನಮ್ಮ ಚೋಟು? ಹ್ಞೂ ಸರಿ ನಡಿ. ನಮ್ಮ ಚೋಟು ಹೆಂಗೆ ಕಾಣ್ತಿದ್ದಾನೆ? ಜಬಳು ಕೈ ಬಂಗಾರ. ಮ್ಯಾಚಿಂಗ್ ಮ್ಯಾಚಿಂಗ್ ಶೂ ಹಾಕೊಂಡೈತಪ್ಪ ನಮ್ಮ ಚೋಟು.
ಏ, ಇನ್ನೊಂದು ಸ್ಟೈಲ್ ಬೇರೆ ಸ್ಟೈಲ್ ಮಾಡು. ಹಿಂಗ್ ತಿರ್ಕೋ, ಹಿಂಗಿರು.
ಬನ್ನಿ ಹೋಗೋಣ.
ಏಯ್, ಈ ಕಡೆ ತಿರ್ಕೋ.
ಯಾ
ಯಾರ?
ಮ್ಯಾಚಿಂಗ್ ಮ್ಯಾಚಿಂಗ್ ರೀ ನಂದು ನಿಂದು.
ಶಾಲಾ ಬೆಳವಣಿಗೆಯಲ್ಲಿ ಪೋಷಕರ ಪಾತ್ರ ಏನು ಎಂದು ತಿಳಿಸಿಕೊಟ್ಟಂತಹ ಶ್ರೀಯುತ ಕೃಷ್ಣಪ್ಪ ಸರ್ ಅವರಿಗೆ ಧನ್ಯವಾದ. ಮಕ್ಕಳ ಮಾನಸಿಕ ಹಾಗೂ ದೈಹಿಕ ಸಾಮರ್ಥ್ಯದಿಂದ ಆಟೋಟ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಗೆಲುವನ್ನು ಸಂಭ್ರಮಿಸುತ್ತಿರುವ ಮಕ್ಕಳಿಗೆ ಗಣ್ಯರಿಂದ ಪ್ರೋತ್ಸಾಹಿಸುವ ಸಮಯ ಇದಾಗಿದೆ. ಈ ಬಹುಮಾನ ವಿತರಣೆಯ ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ ನಮ್ಮ ಶಾಲೆಯ ಶಿಕ್ಷಕಿಯಾದ ಶ್ರೀಮತಿ ಅರ್ಚನಾರವರು.
Om Shri Guru Namaha. Good evening, everyone. Very good evening, everyone. Yes. Achievement, recognition, getting rewarded for your hard work feels good. Achievements through awards and prizes helps increase the reinforces and meritocracy. Feeling appreciated is the most amazing.
ಹೊಂಬಿಸಿಲಲ್ಲಿ ನನ್ಗ್ಯಾಕೆ ಕಂಡಳು, ಒಮ್ಮೆ ತಿರುಗಿ ಹಿಂಗ್ಯಾಕೆ ನಕ್ಕಳು? ಹೊಂಬಿಸಿಲಲ್ಲಿ ನನ್ಗ್ಯಾಕೆ ಕಂಡಳು? ಒಮ್ಮೆಲೆ ತಿರುಗಿ ಹಿಂಗ್ಯಾಕೆ ನಕ್ಕಳು? ನನ್ನ ಎದೆಗೆ ಅಲಾರಾಮು ಇಟ್ಟಳು. ಹೃದಯ ಒಂಟಿ ಕೊಪ್ಪಲು ಅದಕ್ಕೆ ಕಾಲು ಇಟ್ಟಳು. ಸ್ವಲ್ಪವೇ ಸ್ಮೈಲು ಚೆಲ್ಲಲು ಕಣ್ಣಿಗೆ ಕೆಲಸ ಕೊಟ್ಟಳು. ಬಯಕೆ ಬಾಗಿಲು ತಟ್ಟಲು ಬೆಡಗಿ ಮಾತು ಬಿಟ್ಟಳು. ಸ್ಲೀವಿಗೆ ಸ್ಲೀವು ಸಾಕಲು ಸೀದಾ ಹೊಂಟಿ ಬಿಟ್ಟಳು. ಬೊಂಬೆ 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 ನನ್ನ ಮುದ್ದು ಬೊಂಬೆ, ಹೊಂಬಿಸಿಲಲ್ಲಿ ನನ್ಗ್ಯಾಕೆ ಕಂಡಳು? ಹೊಂಗನ ಸೊಂಗನ ಹಿಂಗ್ಯಾಕೆ ಕೊಟ್ಟಳು?
Baby dance floor ready, baby dance floor ready, ಒಂದು ಬ್ರೇಕ್ ಡಾನ್ಸ್ ಬಿಡಿ.
ನಂಗೆ ಬೇಜಾರಾಯ್ತು ಕಣ್ರಿ.
ನಾವು ಕೇಳಿದ್ ಕೊಡ್ಸಿದ್ವಲ್ರಿ, ಅಲ್ಲ ಕೆಟ್ಟೋಗೈತಲ್ಲ,
ಫೋನಲ್ಲೆಲ್ಲ ಆಯ್ತಲ್ಲ,
ಎದುರು ಸಿಗ್ಬೋದಿತ್ತಲ್ಲ,
ಮಿಸ್ಟೇಕ್ ಆಗೋಗ್ಬಿಟ್ಟಲ್ಲ,
You are sweet.
ಮಾಡ್ರಿ ನೀಟು.
ಸಿಕ್ಕಿದ್ಮೇಲೆ ನಂಗೆ ನೀನು ಹಳ್ದಂಗಾಯ್ತು, ಒಡ್ಕ ವೈನು ಹತ್ರಿ ನಮ್ದು ಎಕ್ಸ್ಪ್ರೆಸ್ ಟ್ರೈನು.
Baby dance floor ready, ಒಂದು ಬ್ರೇಕ್ ಡ್ಯಾನ್ಸ್ ಬಿಡಿ.
ನಮ್ಮ ಚೋಟು ಡ್ಯಾನ್ಸ್ ಆದಮೇಲೆ ನಾವು ಅಲ್ಲೇ ಮುಂದ್ಗಡೆನೇ ಕೂತಿದ್ವಿ. ಹೋಗೋಣ ಅಂದ್ಕೊಂಡ್ವಿ. ಅದರಲ್ಲಿ ಅಷ್ಟರಲ್ಲಿ ಸ್ವಲ್ಪ ದೊಡ್ಡ ಹುಡುಗರು ಬಂದರು. ನೋಡೋಣ ಇವ್ರ ಡ್ಯಾನ್ಸನ್ನು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಹಾಗೆ ನೋಡ್ಕೊಂಡು ಕೂತಿದ್ವಿ. ಇನ್ನೇನು ನಾವು ಮನೆಗೆ ಬಂದು ಇನ್ನೇನು ಮಾಡೋದಿತ್ತು, ಸ್ವಲ್ಪ ಹೊತ್ತು ನೋಡೋಣ, ಇನ್ನೂ ಟೈಮು ಒಂದು ಆರು ಮುಕ್ಕಾಲು ಏಳು ಗಂಟೆ ಆಗಿತ್ತು, ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹಾಗೆ ಕೂತ್ಕೊಂಡಿದ್ವಿ ಮುಂದ್ಗಡೆ. ಹಿಂದ್ಗಡೆ ನಮ್ಮ Teju ಮತ್ತು ನಮ್ಮಮ್ಮ ಕೂತಿದ್ರು. ನಾವು ಹಂಗೆ ಮುಂದ್ಗಡೆನೇ ಕೂತ್ಕೊಂಡ್ವಿ, ಏಕೆಂದರೆ ನನಗೆ ಕೂಡ ವಿಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ, ಹಿಂದ್ಗಡೆ ಕೂತ್ಕೊಂಡು ಕಾಣಿಸ್ತಿರ್ಲಿಲ್ಲ ಅಂತ.
ಶಿವ ನೀನೆ ನಾನೇ ಪಾರ್ವತಿ, ಪಸಂದಾದವನೇ
ಸ್ಯಾನೆ ಪಸಂದಾಗವನೇ. ನೋಡಿ ನೋಡಿ ನೋಡ್ದದ್ದಂಗೆ ಯಾಕೆ ಹೋಗುತ್ತಿ, ನೋಡಿ ನನ್ನ ನೋಡ್ದದ್ದಂಗೆ ಯಾಕೆ ಹೋಗುತ್ತಿ, ನಿನ್ನ ನೋಡಿ ನಾಚ್ಕೊತೈತೆ ನನ್ನ ಮೂಗುತಿ. ಪಸಂದಾಗವನೆ ಬಲು ಪಸಂದಾಗವನೆ. ನಕ್ರೆ ಚಂದ ನೋಡೋ ಕಂದ ನನ್ನ ಬಂಗಾರ, ಕೋಪ ಬಂದ್ರೆ ಅಯ್ಯೋ ಶಿವನೇ ಸುಡ ಚಂದಿರ. ಭೂಮ ಅಪರೂಪ ನಮ್ಮೂರ ಮೀರ, ಕಪ್ಪು ತಿನ್ನೋ ಆನೆ ಹಂಗೆ ಪಸಂದಾಗವನೆ. ರಂಗಸ್ವಾಮಿ ತೇರಿ ನಂಗೆ ಪಸಂದಾಗವನೆ. ನೋಡ್ತಾ ನೋಡ್ತಾ ಆಗೋಗೈತೆ ಸ್ಯಾನ ಪಿರುತಿ, ನೋಡ್ತಾ ನಿನ್ನ ಆಗೋಗೈತೆ ಸ್ಯಾನ ಪಿರುತಿ. ಪಕ್ಕದಲ್ಲಿಂದ್ರೆ ಶಿವ ನೀನೆ ನಾನೇ ಪಾರ್ವತಿ, ಪಸಂದಾಗವನೆ ಸ್ಯಾನೆ ಪಸಂದಾಗವನೆ.
ಕುರ್ಚಿ ಹಾಕಿರೋ ಸ್ಟೇಜು ಸೆಂಟ್ರಿಗೆ, ಶಿಳ್ಳೆ ಹೊಡೆಯಿರೋ ಇವರ ಎಂಟ್ರಿಗೆ.
ಫ್ರೆಂಡ್ಸ್, ಇವಾಗ ಮನೆಗೆ ಬಂದ್ವಿ. ಸ್ಕೂಲ್ ಡೇ ಎಲ್ಲ ಮುಗೀತು, ಇವಾಗ ಮನೆಗೆ ಬಂದ್ವಿ. ಇನ್ನೂ ನಡೀತಿತ್ತು, but ನಾವು ಬಂದ್ವಿ. ನನಗೂ ತುಂಬ ಸ್ಟ್ರೈನ್ ಆಗಿತ್ತು ಬೆಳಗ್ಗೆ ಎಲ್ಲ ಓಡಾಡಿ, ಹಾಗಾಗಿ ಇವನಿಗೋಸ್ಕರ ಅಂತ ಬೇಗ ಬೇಗ ಬಂದಿದ್ದಕ್ಕೂ ಅದಕ್ಕೂ ತುಂಬಾ ಸ್ಟ್ರೈನ್ ಆಗಿತ್ತು. ಅದಕ್ಕೆ ಇವಂದು ಡ್ಯಾನ್ಸ್ ಆಯ್ತಲ್ಲ, ಇವನ್ ಡ್ಯಾನ್ಸ್ ಆಗಿ ಇನ್ನೂ ಮೂರು ಡ್ಯಾನ್ಸ್ ಆಯಿತು. ಅದಾದಮೇಲೆ ನಾವು ಬಂದ್ಬಿಟ್ವಿ. ಚೆನ್ನಾಗಿ ಮಾಡಿದ್ರು ಹುಡುಗರು, ದೊಡ್ಡ ದೊಡ್ಡ ಹುಡುಗರೆಲ್ಲ ಚೆನ್ನಾಗಿ ಮಾಡಿದ್ರು. ನಮ್ಮ ಚೋಟು ಹೋದ ವರ್ಷ ತುಂಬ ಚೆನ್ನಾಗಿ ಆಡಿದ್ದ. ಅವ್ನು ಚೆನ್ನಾಗಿ ಆಡಿದಾಗ ಹಿಂದಕ್ಕೆ ನಿಲ್ಲಿಸ್ಬಿಟ್ಟಿದ್ರು. ಈ ಸರಿ ಅವನು ಹಿಂದಕ್ಕೆ ನಿಲ್ಲಿಸಿದಿರ ಹಿಂದಕ್ಕೆ ನಿಲ್ಲಿಸಿದ್ದೀರಾ ಅಂತ ಹೋದ ಸರಿ ಹೇಳಿದ್ದಕ್ಕೆ ಪಾಪ ಮುಂದಕ್ಕೆ ನಿಲ್ಲಿಸಿದ್ದಾರೆ. ಈ ಸರಿ ಸುಮಾರಾಗಿ ಆಡ್ದ ಅಂತ ಏನು ಚೆನ್ನಾಗಿ ಆಡಲಿಲ್ಲ, ಸುಮಾರಾಗಿ ಆಡ್ದ. ನಾನು ಸ್ವಲ್ಪ ವಿಡಿಯೋ ಮಾಡಿದೆ ಅವ್ನು ಡ್ಯಾನ್ಸ್ ಮಾಡಿದ್ದು. ಇನ್ನೂ ಸ್ವಲ್ಪ ಅವರಪ್ಪ ಮಾಡಿದ್ದಾರೆ, ಇನ್ನೂ ಸ್ವಲ್ಪ ಅವರಪ್ಪ.
ಎಲ್ಲಿ ಎಲ್ಲಿ ತೋರ್ಸಮ್ಮ?
ಏನಪ್ಪ ನೀನೆಲ್ಲಪ್ಪ ನೀನು ಡ್ಯಾನ್ಸ್ ಆಡಲಿಲ್ಲ ನೀನು ಚೆನ್ನಾಗಿ ಅಲ್ಲ ಕಣಪ್ಪ, ನೀನು ಈ ಥರ ಡ್ಯಾನ್ಸ್ ಆಡಿದ್ರೆ ನಾನು ಮುಂದಿನ ವರ್ಷಕ್ಕೆ ನಿನ್ನ ಸ್ಕೂಲಿಗೆ ಸೇರಿಸಲ್ಲ.
ದಾಸಿನ ದಾಸಿನ
ಹಾಂ,
ಅಲ್ಲ ಕಣೋ, ಏಯ್ ಇರೋ ನಿಮಿಷ. ಅಲ್ಲ ಕಣೋ, ನೀನೇನಕ್ಕೆ ಸುಮ್ಮನೆ ನಿಂತ್ಕೊಂಡಿದ್ದಲ್ಲ ನೀನು? ಆಡಬೇಕಿತ್ತು ತಾನೇ ಚೆನ್ನಾಗಿ ಡ್ಯಾನ್ಸ್ನ ನೀನು. ನಾನು ಏನು ಹೇಳಿದ್ದೆ ನಿನಗೆ?
ಅಲ್ಲ
ಚೆನ್ನಾಗಿ ಆಡಬೇಕು ಡ್ಯಾನ್ಸ್ ಅಂತ ನಿಂಗೆ ಹೇಳಿರ್ಲಿಲ್ವ ನಾನು? ಹೇಳಿದ್ನಾ ಇಲ್ವಾ ನಾನು? ಹಾಂ, ಈ ಡ್ರೆಸ್ ಚೆನ್ನಾಗಿದೆ, ಆ ಡ್ರೆಸ್ ತಕ್ಕನಾಗ ಅವ್ನು ಡ್ಯಾನ್ಸ್ ಆಡಿದ್ರೆ ಇನ್ನೂ ಸಖತ್ತಾಗಿರ್ತಿದ್ದ.
ಬ್ಲೂಟೂತ್ ತಗೊಂಡೋಗಿದೆ ಫ್ರೆಂಡ್ಸ್.
ಆಹಾ ಆಹಾ ಹಾ, ಕಳ್ಳ.
ಏ ನಾನು
ಇನ್ನು ನಮ್ಮ Teju ನಡ್ಕೊಂಡು ಬರ್ತಾ ಇದ್ದಾನೆ. ನಾವು ಗಾಡೀಲಿ ಹೋಗಿದ್ವಿ, ವಾಕಬಲ್ ಡಿಸ್ಟೆನ್ಸ್ ಅಂತ ಅಂದ್ಬಿಟ್ಟು ಅವ್ನು ಬರ್ತಾ ಇದ್ದಾನೆ ಹಂಗೆ ನಡ್ಕೊಂಡು, ಇನ್ನೂ ಬಂದಿಲ್ಲ. ಇವಾಗ ರಾತ್ರಿ ನಮ್ಮ ಮಗನೇ ಇವತ್ತು ನಾವು ಕಾಫಿ ಮಾ ಕಾಫಿಗೆ ಒಂಚೂರು ಬಿಸ್ಕೆಟ್ ಎತ್ಕೊಂಡು ತಿಂದ್ಬಿಟ್ರೆ ಸಾಕು. ಇವತ್ತು ಊಟನೇ ಬೇಡ ಅನ್ನಿಸ್ತದೆ. ಸಂಜೆ ನಾನು ಗುಬ್ಬಿಯಿಂದ ಬಂದಾಗ ಸುಮಾರು ಎಷ್ಟು ಗಂಟೆ ಆಗಿತ್ತು ಮಗನೇ ನಾನು ಗುಬ್ಬಿಯಿಂದ ಬಂದಾಗ? ನಾಲ್ಕೂವರೆ ಆಗಿತ್ತಾ?
ಮೂರು ಮೂರು ಮೂರುವರೆ.
ಮೂರು ಮುಕ್ಕಾಲು ಆಗಿತ್ತು ಅನಿಸುತ್ತೆ ನಾನು ಬಂದಾಗ. ಆವಾಗ ನಾನು ನಮ್ಮಮ್ಮ ಚಪಾತಿ ಇಟ್ಕೊಟ್ಟಿದ್ರು ಅಂತ ಅಂದ್ಬಿಟ್ಟು ಚಪಾತಿ ಮಾಡಿದೆ. ಎಲ್ಲರಿಗೂ ಚಪಾತಿ ಆಯಿತು. ಸಂಜೆ ಹೇಳ್ಬೇಕು ಅಂದ್ರೆ ನಾಲ್ಕೂವರೆಗೆ ನಾವು ಊಟ ಮಾಡಿರೋದು ಎಲ್ಲರೂ. ನಮ್ಮ ಚೋಟು ಏನು ಮಾಡಿದ್ದಾನೆ, ಅವನು ಕೂಡ ಐದುವರೆಗೆ ಊಟ ಮಾಡ್ದೆ ಅಲ್ಲ ಬಂಗಾರ, ಐದುವರೆಗೂ ಐದು ಗಂಟೆಗೆ ಊಟ ಮಾಡ್ದ.
ಮಲ್ಲಿ ಕೇಸ್ತೈತೆ.
ಈಗ ಸದ್ಯಕ್ಕೆ ಆಯಿತು. ಈಗ ಸದ್ಯಕ್ಕೆ ಯಾರಿಗೂ ಊಟ ಬೇಡ ಅನ್ನಿಸ್ತದೆ, ಮಲಗಿಬಿಟ್ರೆ ಸಾಕು ಅನ್ನಿಸ್ತದೆ. ಇವನಿಗೆ ನಾಳೆ ಸ್ಕೂಲ್ ಇದೆಯಂತೆ ನಮ್ಮ ತೇಜಿಗೆ, ಭಾನುವಾರನೂ ಭಾನುವಾರನೂ ಸ್ಕೂಲ್ ಇಟ್ಟಿದ್ದಾರೆ.
ಸಂಡೇನ ಸ್ಕೂಲ್.
ಅಟ್ ಹೋದ ವಾರನೂ ಭಾನುವಾರ ಸ್ಕೂಲ್ ಇಟ್ಟಿದ್ರು, ಈ ವಾರನೂ ಇಟ್ಟವ್ರೆ. ಅಟ್ಲೀಸ್ಟ್ ಭಾನುವಾರನಾದರೂ ಮಲಗೋಣ ಒನ್ ಅವರ್ ಅನ್ಕೊತೀನಿ. ಅದೂ ಇಲ್ಲ ಈ ನಡುವೆ, ಹೋದ ವಾರನೂ ಇಲ್ಲ, ಈ ವಾರನೂ ಇಲ್ಲ. ಅಯ್ಯೋ ಏನು ಮಾಡೋದು, ಬೆಳಗ್ಗೆ ಎದ್ದೇಳಲೇ ಬೇಕು ಇವನಿಗೋಸ್ಕರ. ಈಗ ಮಲಿಕೊಂಬಿಟ್ರೆ ಸಾಕು ಅನ್ನಿಸ್ತದೆ ಫ್ರೆಂಡ್ಸ್. ನಾನು ಒಂದಿನ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇರೋದು ಇದೇ ಕಾರಣಕ್ಕೆ. ಇವಾಗ ಸ್ಟ್ರೈನ್ ಆಗಿದೆ, ಸೊ ಇವಾಗ ನಾನು ಅಪ್ಲೋಡ್ ಮಾಡೋಕ್ಕಾಗಲ್ಲ. ನಾಳೆ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿನಿ. ನಾಳೆ ನಿಮ್ಗೆ ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ ಯಾರನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ನ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತುಂಬಾ ಲಾಂಗ್ ವಿಡಿಯೋ ಹಾಕ್ತಾಯಿದ್ದೀನಿ ಅಂತ ಅನಿಸುತ್ತೆ ಅಲ್ಲ ಚೋಟು, ಅಲ್ಲ Teju,
ಇರ್ಬೋದು, ನಾನು ಹಾಂ, bye.
ಇರ್ಬೋದು ಡ್ಯಾನ್ಸ್ದೆಲ್ಲ ಸೇರಿಸಿ. Okay friends, bye, good night.